ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮಗೆಲ್ಲ ONPASSIVE ecosystem ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವರ್ಷದ ಮೊದಲ ವೆಬಿನಾರ್ ನಲ್ಲಿ ಆನ್ಲೈನ್ ಮಾರ್ಕೆಟಿಂಗ್ ಬಗ್ಗೆ ತುಂಬಾ ವಿಸ್ತಾರವಾಗಿ ಹಂಚಿಕೊಂಡಿದ್ರು. ಅಷ್ಟೇ ಅಲ್ಲದೆ ವ್ಯವಹಾರ ತುಂಬಾ ವಿಭಿನ್ನ, ಸರಳ, ಕಡಿಮೆ ವೆಚ್ಚದ ಜೊತೆಗೆ ಸಕಾರಾತ್ಮಕ ದಾರಿಯಲ್ಲಿರುವ ಕಂಪನಿ ಇದೆ ಅಂತೆಲ್ಲ ವರ್ಷದ ಮೊದಲ ವೆಬಿನಾರ್ ನಲ್ಲಿ ಆಶ್ ಅವರು ಹೇಳಿದ್ರು. ಇನ್ನು ಭವಿಷ್ಯದಲ್ಲಿ ಒಳ್ಳೆಯ ಸುದ್ದಿಗಳು ಬರಲಿದೆ, ನೀವೆಂದುಕೊಂಡ ಹಾಗೆ ONPASSIVE ಮುಚ್ಚಲಾಗುವುದಿಲ್ಲ ಅಂತೆಲ್ಲ ಪಾಸಿಟಿವ್ ಆಗಿ ಕೂಡ ಹೇಳಿದ್ರು. ಇನ್ನು ಜೊತೆಗೆ UAE government ONPASSIve COO CFO ಜೊತೆಗೆ ನಾವು ಮುಂದಿನ ಅಧ್ಯಾಯಕ್ಕೆ ಹೋಗುತ್ತಿದ್ದೇವೆ ಅಂತೆಲ್ಲ ಹಿಂದಿನ ವೆಬಿನಾರ್ ಮೀಟಿಂಗ್ ನಲ್ಲಿ ಚರ್ಚೆ ಮಾಡಿದ್ರು. ಇನ್ನು ಮೀಟಿಂಗ್ ನ ಕೊನೆಯಲ್ಲಿ ಬುಧವಾರ ಮತ್ತೊಂದು ಲೈವ್ ವೆಬಿನಾರ್ ಇರುತ್ತೆ ಅಂತ ಕೂಡ ಹೇಳಿದ್ರು. ಇದೀಗ ನಿನ್ನೆ ನಡೆದ ಆ ಮೀಟಿಂಗ್ ನಲ್ಲಿ ಏನೆಲ್ಲ ಹೇಳಿದ್ದಾರೆ, ಏನೆಲ್ಲ ಚರ್ಚೆ ಮಾಡಿದ್ದಾರೆ ಅಂತ ಇಂದಿನ ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೀನಿ. ಮಾಹಿತಿ ಇಷ್ಟ ಆದವರು ಮಾತ್ರ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇದು ಐತಿಹಾಸಿಕ ಕಮ್ಬ್ಯಾಕ್ ವೆಬಿನಾರ್ ಮೀಟಿಂಗ್. ಹೌದು, ಕಳೆದ ವಾರ ಎಲ್ಲದರಿಂದ ಉತ್ತಮ ಪ್ರತಿಕ್ರಿಯೆ ಪಡೆದಿದ್ದೇವೆ. ನಾವು ಬಯಸುವ ಬದಲಾವಣೆಗೆ ಮೌಲ್ಯ ಇರಲೇಬೇಕು. ಏನು ನೀವು ಎಲ್ಲಿದ್ದೀರಾ ಎಂಬುದರಿಂದ ನಿಮ್ಮನ್ನ ಸಂತೋಷಪಡಿಸಲು ನಾನು ಬಯಸುತ್ತೇನೆ ಅಂತ ಆಶ್ ಅವರು ಹಾರ್ಟ್ಲಿಯಾಗಿ ಏನು ಅದರ ಜೊತೆಗೆ 2024ರ ಅಶಾಂತಿಯ ವರ್ಷವಾಗಿತ್ತು ಮತ್ತು ನಾವು ಮಾರ್ಗ ಬದಲಾಯಿಸಬೇಕಾಯಿತು. ಏನು ನಾವು ಹಿಂದಿನ ತಪ್ಪುಗಳಿಂದ ತುಂಬಾನೇ ಕಲಿತಿದ್ದೇವೆ. ನಾವು ಇಲ್ಲಿ ಯಶಸ್ವಿಯಾಗಿ ಇದ್ದೇವೆ, ನಾವು ಅದನ್ನ ಕೂಡ ಅನುಭವಿಸುತ್ತಿದ್ದೇವೆ ಅಂತ ಕೂಡ ಆಶ್ ಅವರು ಹೇಳ್ತಾ ಇದ್ರು. ನಮ್ಮ ಕನಸುಗಳ ಬಗ್ಗೆಗೆ ಯಾವುದೇ ತಮಾಷೆ ಇಲ್ಲ. So no joke about our dreams ಅಂತ ಆಶ್ ಅವರು ಕ್ಲಿಯರ್ ಆಗಿ ಹೇಳ್ತಾ ಇದ್ರು. ಇನ್ನು ನಾವು ನಮ್ಮನ್ನ ಮೀರಿದ್ದೇವೆ ಮತ್ತು ನಮ್ಮ ತಂತ್ರಜ್ಞಾನದ ಬಗ್ಗೆ ನಾವು ಕೇಳಲು ಪ್ರಾರಂಭಿಸಿದ ಪ್ರಶ್ನೆಗಳಲ್ಲಿ ಅನೇಕವು ಕೃತಕ ಬುದ್ಧಿಮತ್ತೆಯನ್ನ ವಿಜ್ಞಾನದ ಕಥೆಯಂತೆ ಮಾಡಿದ್ದೇವೆ. ಸೊ ನಾವು ಸಂಖ್ಯೆಯಲ್ಲಿ ಯಶಸ್ವಿಯಾಗಿದ್ದೇವೆ. ನಮ್ಮೊಂದಿಗೆ ಕೆಲಸ ಮಾಡುವ ಅನೇಕ ಜನರಿದ್ದಾರೆ. ಅವರು ಅಭಿವೃದ್ಧಿಗಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನು ಅವರೊಂದಿಗೆ ಬಹುತೇಕ ಎಲ್ಲವನ್ನ ಹಂಚಿಕೊಳ್ಳುತ್ತಿದ್ದೇನೆ ಅಂತ ಆಶ್ ಅವರು ಹೇಳ್ತಾ ಇದ್ರು. ಏನು ನನ್ನ ಉತ್ಸಾಹ ಅಥವಾ ಯೋಜನೆಯನ್ನ ನಿಮಗೆ ಹೇಳಲು ನನಗೆ ಪಾವತಿಸಲಾಗಿಲ್ಲ. ಯಶಸ್ಸು ಎಂದರೆ ನಿಮ್ಮ ಸಂಪೂರ್ಣ ವೃತ್ತಿ ಜೀವನದಲ್ಲಿ ಕೆಲಸ ಮಾಡುವುದು. ನಾವು ಚಿನ್ನದಿಂದ ಮಾಡಲ್ಪಟ್ಟಿದ್ದೇವೆ, ಏಕೆಂದರೆ ನಾವು 100%ನಷ್ಟು ಸರಿಯಾದ ಮಾರ್ಗದಲ್ಲಿದ್ದೇವೆ. ವಾಸ್ತವವಾಗಿ ನೀವು ನಿಮ್ಮ ಯಶಸ್ಸಿನ 80ರಷ್ಟು ಅಥವಾ 90ರಷ್ಟು ಈಗಾಗಲೇ ಪ್ರದರ್ಶನ ಮಾಡಿದ್ದೀರಿ. ಸೊ ಹೀಗಾಗಿ ಹಿಂದಿನದು ಮುಗಿದಿದೆ. ನಾವು ಮುಂದಿನ ಪಾಠವನ್ನ ಕಲಿತಿದ್ದೇವೆ. ಬದಲಾವಣೆ ಅನಿವಾರ್ಯವಾಗಿತ್ತು, ಬದಲಾವಣೆ ಆಗಿದೆ ಅಂತೆಲ್ಲ ಆಶ್ ಅವರು ನಿನ್ನೆಯ ಈ ವೆಬಿನಾರ್ ಮೀಟಿಂಗ್ ಅಲ್ಲಿ ಎಲ್ಲರ ಮುಂದೆ ಹಂಚಿಕೊಳ್ತಾ ಇದ್ರು. ಇನ್ನು ಮುಂದಿನ ಹಂತಕ್ಕೆ ಹೋಗಲು ನಾವು ಕೆಲವು ವಿಷಯಗಳನ್ನ ಸ್ಪಷ್ಟಪಡಿಸಬೇಕಾಗಿದೆ. ಸೊ ಹಾಗಾಗಿ ಈ ಸಲ ನೀವು ಈ ಕೆಲಸವನ್ನ ಸ್ತಬ್ಧವಾಗಿ ಮಾಡುತ್ತೀರಿ ಅಂತೆಲ್ಲ ಹೇಳಿದ್ರು. ಸೊ ಯಾವುದು ಹಾಗಾಗಿ ಅಂತ ನೋಡೋದಾದ್ರೆ, ನೀವು ಯಶಸ್ವಿಯಾಗಿದ್ದಾಗ ಮತ್ತು ಉತ್ತಮವಾಗಿ ಮಾಡಿದಾಗ ನೀವು ಬಯಸಿದ್ದನ್ನ ಮತ್ತೊಮ್ಮೆ ಪಡೆಯುತ್ತೀರಿ ಅಂತ ಹೇಳ್ತಾ ಇದ್ರು. ನಾನು ನನ್ನ ಆಲೋಚನೆಗಳನ್ನ ನಂಬುತ್ತೇನೆ, ಹಾಗೆ ನನ್ನ ಆಯ್ಕೆಯ ಮುಂದೆ ಸಾಗುತ್ತೇನೆ ಮತ್ತು ನಕಾರಾತ್ಮಕ ಜನರಿಂದ ದೂರ ಇರುತ್ತೇನೆ ಅಂತ ಆಶ್ ಅವರು ಹೇಳ್ತಾ ಇದ್ರು. ಸೊ ಕ್ಲಿಯರ್ ಆಗಿ ಹೇಳ್ತಾ ಇರೋದು, ನೆಗೆಟಿವ್ ಇರುವಂತಹ ಪರ್ಸನ್ ಜೊತೆ ನಾನು ಯಾವುದೇ ಕಾರಣಕ್ಕೂ ಬೆರೆಯುವುದಿಲ್ಲ. ಸೊ ಸಕಾರಾತ್ಮಕವಾಗಿರುವಂತಹ ಜನರ ಜೊತೆಗೆ ನಾನು ಬೆರೆಯಲು ಇಷ್ಟಪಡುತ್ತೇನೆ ಅಂತ ಆಶ್ ಅವರು ಹೇಳ್ತಾ ಇದ್ರು. ಸಕಾರಾತ್ಮಕ ಅಂತಂದ್ರೆ ಪಾಸಿಟಿವ್ ಆಗಿರುವಂತಹ ಜನರ ಜೊತೆ ಬೆರೆಯೋದಕ್ಕೆ ಇಷ್ಟಪಡ್ತೀನಿ ಅಂತ ಆಶ್ ಅವರು ತಮ್ಮ ಆಲೋಚನೆ ಬಗ್ಗೆ ಹೇಳ್ತಾ ಇದ್ರು. ಯಶಸ್ಸು ಸೃಜನಾತ್ಮಕ ಮತ್ತು ಸಾಧನೆಯ ನಿಮಗೆ ಅದನ್ನ ಸಾಧಿಸುವ ಉತ್ಸಾಹ ಇದ್ದಾಗಲೇ ಅದು ಬರುತ್ತದೆ. ಸೊ ಹಾಗಾಗಿ ನಾವು ಬದಲಾವಣೆ ಮಾಡಿಕೊಳ್ಳಬೇಕು ಮತ್ತು ಹಿಂದಿನದನ್ನ ಮರೆಯಬೇಕು ಎಂಬುದರ ಬಗ್ಗೆ ನಾವು ಸ್ಪಷ್ಟವಾಗಿರ್ಬೇಕು ಅಂತ ಆಶ್ ಅವರು ಹೇಳಿದ್ರು. ಖಂಡಿತ ಈ ಮಾತಲ್ಲಿ ಯಾವುದೇ ಡೌಟ್ಸ್ ಇಲ್ಲ, ಹಿಂದಿನದನ್ನ ಮರೆಯಲೇಬೇಕು. ಈಗ ಸದ್ಯಕ್ಕೆ past, presents and futures, past ಅಲ್ಲಿ ಏನಾಗಿದೆಯೋ ಪ್ರೆಸೆಂಟ್ ಅಲ್ಲಿ ಅದನ್ನ ನೆನೆಸ್ಕೊಂಡ್ರೆ ಇರೋ ಪ್ರೆಸೆಂಟ್ ಕೂಡ ಅದು ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಪ್ರೆಸೆಂಟ್ ಏನಿದೆಯೋ ಅದನ್ನ ನಂಬಬೇಕು. ಸೊ ಹಾಗಾಗಿ ಹಿಂದಿನದನ್ನ ಮರೆಯಬೇಕು ಎಂಬುದರ ಬಗ್ಗೆ ಸ್ಪಷ್ಟವಾಗಿದ್ದೇನೆ ಅಂತ ಆಶ್ ಅವರು ಹೇಳಿದ್ರು. ಇನ್ನು ನೀವು ಕಳೆದ 3 ವರ್ಷಗಳ ಮನಸ್ಥಿತಿಯನ್ನ ಪರಿಗಣಿಸಿದರೆ ನಾವು ಬದಲಾವಣೆಗೆ ಸಿದ್ಧರಿಲ್ಲ. ಶೋರ್, ಆಶ್ ಅವರು ಹೇಳಿದ್ರಲ್ಲಿ ಯಾವುದೇ ಡೌಟ್ಸ್ ಇಲ್ಲ. ಈಗಾಗಲೇ ಕಂಪ್ನಿ 3 ವರ್ಷಗಳ ಮನಸ್ಥಿತಿಯನ್ನ ನೀವು ಗಮನಿಸಿದ್ದೀರಾ. ಯಾಕಂದ್ರೆ ದುಡ್ಡಿಲ್ಲ, ಯಾವುದೇ ಅಪ್ಡೇಟ್ಸ್ ಇಲ್ಲ, ಪ್ರತಿ ಮೀಟಿಂಗ್ ಅಲ್ಲೂ ಮೋಟಿವೇಶನ್ ಮಾತುಗಳೇ ಜಾಸ್ತಿ ಆಗಿತ್ತು, ಮೋಟಿವೇಶನ್ ಸ್ಪೀಚ್ ಅದೇ ಜಾಸ್ತಿ ಆಗಿರೋದ್ರಿಂದ ಸೊ ಬದಲಾವಣೆಗೆ ಯಾರು ಕೂಡ ಸಿದ್ಧರಿಲ್ಲ. ಯಾಕಂದ್ರೆ ಎಲ್ರಿಗೂ ಈಗ ನೀಡಿರೋದು ಮನಿ, ಯಾಕಂದ್ರೆ ಹಣ ಯಾವಾಗ ಬರುತ್ತೆ ಅಂತ ಇದೇ ತಲೆಯಲ್ಲಿ ಹೊರತು ಯಾರಿಗೂ ಕೂಡ ಬದಲಾವಣೆ ತರುವ, ಬದಲಾವಣೆಯಾಗುವ ಮನಸ್ಥಿತಿ ಇಲ್ಲ ಅಂತ ಆಶ್ ಅವರು ಕ್ಲಿಯರ್ ಆಗಿ ಹೇಳ್ತಾ ಇದ್ರು. ಸೊ ಹಾಗಾಗಿ ಸೆಕ್ಯೂರಿಟೀಸ್ ಅಂಡ್ ಎಕ್ಸ್ಚೇಂಜ್ ಕಮಿಷನ್ ಅಂದ್ರೆ ಜೊತೆಗೆ ಕೆಲಸ ಪೂರ್ಣಗೊಳ್ಳುವವರೆಗೆ ನಾವು ಮುಂದಿನ ಹಂತಕ್ಕೆ ಹೋಗಲಾಗುವುದಿಲ್ಲ ಅಂತ ಆಶ್ ಅವರು ಹೇಳಿದ್ರು. ಖಂಡಿತ ಅದು ಸೆಕ್ಯೂರಿಟೀಸ್ ಅಂಡ್ ಎಕ್ಸ್ಚೇಂಜ್ ಕಮಿಷನ್ ಅಂದ್ರೆ ಇದರ ಜೊತೆಗೆ ಕೆಲಸವನ್ನ ಕೈಗೊಂಡಿದ್ದಾರೆ ONPASSIVE team ಅಂತ ಹೇಳ್ಬೋದು. ಸೊ ಹಾಗಾಗಿ ಅವರೊಟ್ಟಿಗೆ ಕೆಲಸ ಮುಗಿಯುವವರೆಗೆ ನಾವು ಮುಂದಿನ ಹಂತಕ್ಕೆ ಹೋಗಲಾಗುವುದಿಲ್ಲ ಅಂತ ಹೇಳ್ತಾ ಇದ್ರು. ಮುಂದಿನ ಹಂತದ ಬಗ್ಗೆ ನಾನು ಮಾತನಾಡುತ್ತೇನೆ, ಅದು ಹೆಚ್ಚು ಶಕ್ತಿಶಾಲಿಯಾಗಿರಲಿ. So next chapter will be more powerful ಅಂತ ಆಶ್ ಅವರು ಹೇಳಿದ್ರು. ಮುಂದಿನ ಅಧ್ಯಾಯ OS 2 point ಅಲ್ಲ, ಯಥಾರ್ಚಕವಾಗಿ ಹಣ ಸಂಪಾದಿಸುವುದು ಅಲ್ಲ, ಉತ್ಪನ್ನ ನವೀಕರಣ ಕೂಡ ಅಲ್ಲ, MLM network ಮಾರ್ಕೆಟಿಂಗ್ ತಂತ್ರಜ್ಞಾನ ಕೂಡ ಅಲ್ಲ, ನಿಷ್ಕ್ರಿಯ ಆದಾಯ ಅಂತೂ ಅಲ್ವೇ ಅಲ್ಲ, ಇದು ಶೀಘ್ರದಲ್ಲೇ ಶ್ರೀಮಂತವಾಗುವ ಯೋಜನೆ ಅಂತ ಅಲ್ವೇ ಅಲ್ಲ ಅಂತ ಆಶ್ ಮುಫಾರ್ ಅವರು ಹೇಳಿದ್ದು. ಸೊ ಇದು ತುಂಬಾನೇ ವಿಚಿತ್ರವಾಗಿರುವಂತಹ ಸ್ಟೇಟ್ಮೆಂಟ್ ಆಗಿತ್ತು ನಿನ್ನೆಯ ಈ ವೆಬಿನಾರ್ ಮೀಟಿಂಗ್ ಅಲ್ಲಿ. ಖಂಡಿತ ನಿಷ್ಕ್ರಿಯ ಆದಾಯ ಅಲ್ವೇ ಅಲ್ಲ, ಶೀಘ್ರದಲ್ಲೇ ಶ್ರೀಮಂತರಾಗುವ ಯೋಜನೆ ಅಲ್ಲ ಅಂತ ಆಶ್ ಅವರು ಹೇಳಿದ್ರು. ಹಾಗಾದ್ರೆ ಇವರ ಪ್ಲಾನ್ ಏನಿರ್ಬೋದು, ನೆಕ್ಸ್ಟ್ ಮೂವ್ ಏನಿರ್ಬೋದು ಎನ್ನುವುದು ತುಂಬಾ ಗೊಂದಲವಾಗಿರುವಂತಹ ಪ್ರಶ್ನೆ ಅಥವಾ ಅದು ಸ್ಟೇಟ್ಮೆಂಟ್ ಅಂತಾನೆ ಹೇಳ್ಬೋದು. ಇನ್ನು ONPASSIVE ಹೆಸರು ಬದಲಾವಣೆ ಇಲ್ಲ, ನಿಮ್ಮ ಗಮನವನ್ನ ಗುರಿ ಅಥವಾ ಕನಸಿನ ಮೇಲೆ ಕೇಂದ್ರೀಕರಿಸಿ, ಬಹಳಷ್ಟು ಬದಲಾವಣೆಗಳು ಬರಲಿದೆ, ನೀವೆಲ್ಲ ಖುಷಿ ಪಡ್ತೀರಾ ಅಂತ ಆಶ್ ಅವರು ಹೇಳ್ತಾ ಇದ್ರು. ಇನ್ನು ಆಶ್ ಯಾಕೆ ಯಶಸ್ವಿ ಆಗ್ತಾರೆ ಎಂಬ ಪ್ರಶ್ನೆಗೆ, ನಾವು ಲಕ್ಷಾಂತರ ಉತ್ತಮ ಜನರನ್ನ ತಂದಿದ್ದೇವೆ ಹಾಗೂ ನಾವು ಏನು ಮಾಡುತ್ತೇವೆ ಎಂಬುದರಲ್ಲಿ ದೃಢ ಸಂಕಲ್ಪ ಮತ್ತು ನಂಬಿಕೆ ಭವಿಷ್ಯವನ್ನ ನಿರ್ಮಿಸುತ್ತದೆ ಅಂತ ಆಶ್ ಅವರು ಹೇಳಿದ್ರು. ಏನೋ ಮುಂದಿನ ಶುಕ್ರವಾರ ಅರಬ್ ತಂಡದ ವೆಬಿನಾರ್ ಇರಬಹುದು. ಸೊ ಈ ಪ್ರಯಾಣದ ಮುಂದಿನ ಹಂತ ಖಂಡಿತವಾಗಿಯೂ ಹೆಚ್ಚು ಬಲವಾದ ಮತ್ತು ಉತ್ತಮವಾಗಿರುತ್ತದೆ. Next chapter of ONPASSIve is better, bigger than stronger. So ಇದಿಷ್ಟು ನಿನ್ನೆ ವೆಬಿನಾರ್ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿರುವಂತಹ ವಿಷಯಗಳಾಗಿತ್ತು. ಸುಮಾರು ಬಾರಿ ಹೇಳಿದ ಹಾಗೆ ಆಶ್ ಅವರು, ನಾನು ಹಲವು ಬಾರಿ ಹೊರಟು ಹೋಗಬಹುದಿತ್ತು, ನನ್ನ ಬಳಿ ಪ್ರತಿ ಕಾರಣ ಪ್ರತಿ ಅವಕಾಶ ಕೂಡ ಇತ್ತು. ಅದು ಕಠಿಣ, ಗೊಂದಲಮಯ, ಸಂಕೀರ್ಣ ಕೂಡ ಆಗಿತ್ತು. ಆದರೂ ನಾನು ಉಳಿದೆ, ನಾನು ಉಳಿಯಬೇಕಾಗಿತ್ತು. ಆದರೆ ನೀವು ನನ್ನನ್ನ ನಂಬಿದ್ದೀರಿ, ಆ ನಂಬಿಕೆಗೆ ಅರ್ಥ ಇದೆ. ಜಗತ್ತು ನನ್ನ ವಿರುದ್ಧ ತಿರುಗಿದರೂ, ಅದು ನನ್ನನ್ನ ಮುರಿದರೂ ನಾನು ನಿಮ್ಮೊಂದಿಗೆ ಇದ್ದೇನೆ, ಹತಾಶರಾಗಲು ಬಿಡುವುದಿಲ್ಲ ಅಂತೆಲ್ಲ ಆಶ್ ಅವರು ಹಿಂದಿನ ಕೆಲವು ಅಪ್ಡೇಟ್ಸ್ಗಳಲ್ಲಿ ಸ್ಟೇಟ್ಮೆಂಟ್ ಅನ್ನ ನೀಡಿದ್ರು. ಆದರೆ ಇದೀಗ ಈ ರೀತಿ ಸ್ಟೇಟ್ಮೆಂಟ್ ನೀಡಿದ್ದು ತುಂಬಾನೇ ವಿಚಿತ್ರ ಮತ್ತು ವಿಸ್ಮಯವಾಗಿರುವಂತಹ ಸ್ಟೇಟ್ಮೆಂಟ್ ಆಗಿದೆ ಅಂತ ಹೇಳ್ಬೋದು. ಸೊ ಮುಂದಿನ ಹಂತ ಯಾವ ರೀತಿ ಬರುತ್ತೆ ಅನ್ನೋದು ಊಹೆ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾವ ರೀತಿ ಬದಲಾವಣೆಗಳನ್ನ ತರ್ತಾರೆ, ಏನೆಲ್ಲ ಬದಲಾವಣೆ ತರ್ತಾರೆ ಎಂಬುದು ಎಲ್ಲವೂ ನಿಗೂಢವಾಗಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಶುಕ್ರವಾರದ ವೆಬಿನಾರ್ ಮೀಟಿಂಗ್ಗೆ ಮತ್ತೆ ಎಲ್ಲರೂ ಜಾಯಿನ್ ಆಗಿ ಅದ್ರ ಜೊತೆಗೆ ಮೀಟಿಂಗ್ ಅನ್ನ ಅಟೆಂಡ್ ಆಗಿ, ಸೊ ಫ್ಯಾಕ್ಟ್ ನ್ಯೂಸ್ಗಳನ್ನ ಮಾತ್ರ ನಂಬಿ ಅಂತ ನನ್ನ ಕಡೆಯಿಂದ ಸಲಹೆ ಕೊಡ್ತೀನಿ. ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ OS 2.0 is closed ಅಂತ ಬಂದ ತಕ್ಷಣ ಕೆಲವು ಗೊಂದಲ, ಎಲ್ಲರಲ್ಲೂ ಗೊಂದಲ ಸೃಷ್ಟಿ ಆಗ್ಬಿಡುತ್ತೆ. ಅರೆ ಹೌದಾ, ಕಂಪ್ನಿ ಬಂದಾಯ್ತಾ, ಏನಾಯ್ತು ಕಂಪ್ನಿಗೆ, ಅರೆ ಡೌನ್ ಆಯ್ತಾ, ಅರೆ ಹೋಯ್ತಾ, ಸಿಂಪಲ್ ಆಗಿ ಯೋಚನೆ ಮಾಡುವಂತ ವಿಚಾರಗಳು. ಆದ್ರೆ ಇದು ಫ್ಯಾಕ್ಟ್ ನ್ಯೂಸ್ ಇರೋದಿಲ್ಲ. ಸೊ ಹಾಗಾಗಿ OS ಅಲ್ಲಿ ಏನೆಲ್ಲ ಅಪ್ಡೇಟ್ಸ್ ಬರುತ್ತೋ ಅದನ್ನ ಮಾತ್ರ ಅಪ್ಡೇಟಿಂಗ್ ಆಗಿ ಕೊಡ್ತಾ ಇರ್ತೀವಿ, ಫ್ಯಾಕ್ಟ್ ಆಗಿ ಕೊಡ್ತಾ ಇರ್ತೀವಿ, ಪಾಸಿಟಿವ್ ಆಗಿ ಇಲ್ಲಿ ಅಪ್ಡೇಟ್ಸ್ ಅನ್ನ ನೀಡ್ತಾ ಇರ್ತೀನಿ. ಸೊ ಹಾಗಾಗಿ ಯಾರು ಕೂಡ ಕೇಳೋಕೆ ಹೋಗ್ಬೇಡಿ, ಯಾರು ಕೂಡ ಭಯ ಪಡೋಕು ಹೋಗ್ಬೇಡಿ. ಅಂದ್ರೆ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ, ಕರೆಕ್ಟ್ ಆಗಿದ್ದದ್ದು ಮಾತ್ರ ನಾವು ಇಲ್ಲಿ ಫ್ಯಾಕ್ಟ್ ಆಗಿ ಹೇಳ್ತಾ ಇರ್ತೀವಿ. ಅರೆ ಆ ತರ ಬರ್ತಾ ಇದೆ, ಈ ತರ ಬರ್ತಾ ಇದೆ ಕಂಪ್ನಿ, ಅದ್ಯಾವುದು ಕೂಡ ಯೂಸ್ಫುಲ್ ಆಗಿರುವಂತಹ ಮೆಸೇಜಿಂಗ್ ಆಗಿರೋದಿಲ್ಲ. ಸೋಷಿಯಲ್ ಮೀಡಿಯಾ ಕೆಲವು ಪಾಸಿಟಿವ್ ಇದ್ರೆ ಇನ್ ಕೆಲವು ನೆಗೆಟಿವ್ ಆಗಿ ತೋರ್ಸೋಕೆ ತುಂಬಾ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಪಾಸಿಟಿವ್ ಆಗಿರೋದನ್ನ ನಂಬಿ, ಸಕಾರಾತ್ಮಕವಾಗಿ ಬದುಕಿ, ಸಕಾರಾತ್ಮಕವಾಗಿರುವಂತಹ ವಿಷಯಗಳನ್ನ ನಂಬಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಅಪ್ಡೇಟ್ಸ್ ಹಿಂಗ್ ಬರೋವರೆಗೂ ಎಲ್ಲರೂ ಕಾಯ್ತಾ ಇರಿ. ಪೂರ್ತಿಯಾಗಿ ವಿಡಿಯೋ ನೋಡಿದ ಎಲ್ಲರಿಗೂ VIBHINNA RAAGA channel ಕಡೆಯಿಂದ ತುಂಬಾ ಧನ್ಯವಾದ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ONPASSIVE ಮಾಹಿತಿ ಇಷ್ಟ ಆದಲ್ಲಿ ಅಥವಾ ಮಾಹಿತಿ ಬೇಕಾದವರು ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಅನ್ನ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.